ವಿಶ್ವಗುರು ಆಗುವತ್ತ ದಾಪುಕಾಲಿಡ್ತಾ ಇದೆ. ಇಂತಹ ಸುಸಂ ಸುಸಂದರ್ಭದಲ್ಲಿ ಹಿಂದೂ ರಾಷ್ಟ್ರ ಮತ್ತು ಅಖಂಡ ಭಾರತದ ಕಲ್ಪನೆ ಹೇಗೆ ನಿಮ್ಮ ಪ್ರಕಾರ, ನಿಮ್ಮ ವ್ಯಾಖ್ಯಾನದಲ್ಲಿ?
ಬಹಳ ಸ್ಪಷ್ಟವಾಗಿ ಹೇಳ್ಬೋದಾಗಿರುವ ಸಂಗತಿ ಅಂತಂದ್ರೆ, ಕ್ರಿಸ್
ವಿಶ್ವಗುರು ಆಗುವತ್ತ ದಾಪುಕಾಲಿಡ್ತಾ ಇದೆ. ಇಂತಹ ಸುಸಂ ಸುಸಂದರ್ಭದಲ್ಲಿ ಹಿಂದೂ ರಾಷ್ಟ್ರ ಮತ್ತು ಅಖಂಡ ಭಾರತದ ಕಲ್ಪನೆ ಹೇಗೆ ನಿಮ್ಮ ಪ್ರಕಾರ, ನಿಮ್ಮ ವ್ಯಾಖ್ಯಾನದಲ್ಲಿ?
ಬಹಳ ಸ್ಪಷ್ಟವಾಗಿ ಹೇಳ್ಬೋದಾಗಿರುವ ಸಂಗತಿ ಅಂತಂದ್ರೆ, ಕ್ರಿಶ್ಚಿಯನ್ರಿಗೆ ಏನಾದರೂ ಇಲ್ಲ ಆದರೆ, ಉದಾಹರಣೆಗೆ ಒಂದು ಚರ್ಚ್ನಲ್ಲಿ ಏನಾದರೂ ಗಲಾಟೆ ಆಯಿತು, ಯಾರೋ ಹಿಂದೂಗಳು ಕಲ್ಲೊಡೆದ್ರು ಅಂತ ಇಟ್ಕೊಳ್ಳಿ, ಜಗತ್ತಿನ ನೂರು ರಾಷ್ಟ್ರಗಳು ಪ್ರತಿಕ್ರಿಯೆ ಕೊಡ್ತವೆ. ಒಬ್ಬ ಮುಸಲ್ಮಾನನಿಗೆ ಏನಾದರೂ ಆದರೆ, ಮೊನ್ನೆ ಒಂದು ಗಲಾಟೆ ಆಯಿತು ಇಲ್ಲಿ, ಒಬ್ಬ ಬಿ ಜೆ ಪಿಯ ಸ್ಪೋಕ್ಸ್ ಪರ್ಸನ್ ಒಂದು ಮಾತಾಡಿದ್ರು ಅಂತ ಹೇಳಿ ಜಗತ್ತಿನ ಐವತ್ತು ಮುಸ್ಲಿಂ ರಾಷ್ಟ್ರಗಳು ಒಕ್ಕೊರಳಿಂದ ಒಂದೇ ದನಿಯಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಬರ್ತವೆ. ಭಾರತ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಅನ್ನೋ ಕಾರಣಕ್ಕೆ ಕೆಲವು ರಾಷ್ಟ್ರಗಳು ಸೈಲೆಂಟ್ ಆಗ್ತವೆ, ಅದರ್ವೈಸ್ ಎಲ್ಲರೂ ಒಂದಾಗ್ಬಿಡ್ತಾರೆ. ಆದರೆ ಕೆಲವು ಸ್ವಾಮೀಜಿಗಳನ್ನ ನೀವು ನೋಡಿರ್ಬೋದು ಟಿವಿನಲ್ಲಿ, ಮಹಾರಾಷ್ಟ್ರದಲ್ಲಿ ಕೆಲವು ಸ್ವಾಮೀಜಿಗಳನ್ನ ಪೊಲೀಸರು ನೇರವಾಗಿ ದಂಗೆಕೋರರ ಕೈಯಲ್ಲಿ ಕೊಡ್ತಾರೆ, ನೀವೇನ್ ಬೇಕಿದ್ರು ಮಾಡ್ಕೊಳ್ಳಿ ಇವರಿಗೆ ಅಂತ. ಯಾರು ಪ್ರತಿಭಟನೆ ಮಾಡಿದ್ರು ಅದಕ್ಕೆ?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಯಾರು ಮಾತನಾಡಿದ್ರು? ಎಲ್ಲೋ ಒಂದು ಕಡೆ ಸೆಕ್ಯುಲರ್ ಅನ್ನುವಂಥ ಈ ಪದ ಇದೆಯಲ್ಲ, ಆ ಪದ ನಮ್ಮನ್ನು ಹಾಂಟ್ ಮಾಡಿಬಿಟ್ಟಿದೆ ಅಂತ. ಹಿಂದೂವಾದವನಿಗೆ ಸೆಕ್ಯುಲರಿಸಮ್ನ ಯಾರು ಹೇಳ್ಕೊಡ್ಬೇಕು ಅಂತಿಲ್ಲ. ಇಲ್ಲಿ ನಾವೆಲ್ಲ ಕೂತಿದ್ದೀವಿ, ಕೂತವರಿಗೆ ಯಾರಿಗಾದರೂ ಮುಸಲ್ಮಾನ ಅಂತಂದ್ರೆ ಪ್ರತ್ಯೇಕ ನೋಡುವಂಥ ಪ್ರಕ್ರಿಯೆಯೇ ಇಲ್ಲ. ನಾನು ತುಂಬಾ ಬಾರಿ ಹೇಳ್ತಿರ್ತೀನಿ, ಅಜಾನ್ ಕೂಗುವಾಗ ನನ್ನೊಬ್ಬ ದೇವರೇ ದೇವರು, ಅಲ್ಲಾಹ್ ಒಬ್ಬರೇ ದೇವರು, ಪ್ರವಾದಿ ಮಹಮ್ಮದರೊಬ್ಬರೇ ಪ್ರವಾದಿ, ಇನ್ಯಾರೂ ಅಲ್ಲ ಅಂತ ಹೇಳ್ತಿರ್ತಾರೆ. ಅಲ್ಲಾಗೆ ಮತ್ತೊಬ್ಬರು ದೇವರಿಲ್ಲ, ಅಲ್ಲಾಗ್ ಪ್ಯಾರಲಲ್ ಆಗಿ ಪ್ರತಿದಿನ ಕೇಳ್ಕೊಂಡು ಬೆಳೆದಿಲ್ವಾ? ಹೊನ್ನಾವರದಲ್ಲಿ ನನ್ನ ಮನೆ ಇರೋದೇ ಮಸೀದಿ ಎದುರುಗಡೆ. ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಪ್ರತಿನಿತ್ಯ ಪ್ರೇಯರ್ ಅಲ್ಲ ಅಜಾನ್ನ ಕೇಳ್ಕೊಂಡು ಬೆಳೆದಿದ್ದೀವಿ. ಆದರೆ ಯಾವತ್ತಿಗೂ ಕೂಡ ನೀವು ಹೇಳ್ತಿರೋ ತಪ್ಪು, ನಾನು ಪೂಜೆ ಮಾಡುವ ದೇವರಿದ್ದಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ. ಇದಕ್ಕೆ ಸೆಕ್ಯುಲರಿಸಂ ಬಂದ್ಮೇಲೆಲ್ಲ ಮಾಡಿದ್ ನಾವು ಇದನ್ನ. ಇದು ಮುಂಚಿನಿಂದಲೂ ಇದೆ. ಹಿಂದೂಗಳಿಗೆ ಈ ಸಹಿಷ್ಣುತೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗೋದಾದ್ರೆ ವಿವೇಕಾನಂದರು ಹೇಳಿದಂತೆ ಅಕ್ಸೆಪ್ಟೆನ್ಸ್ ಯಾವಾಗಲೂ ಗೊತ್ತಿದೆ ಅಂತ. ಹೀಗಾಗಿ ಹಿಂದೂ ರಾಷ್ಟ್ರ ಎನ್ನುವ ಪರಿಕಲ್ಪನೆಯ ವಿಚಾರ ಬಂದಾಗ ಎಲ್ಲೋ ಒಂದು ಕಡೆ ಇವನ ಈ ವಿಚಾರಗಳಿಗೆ ಮನ್ನಣೆ ಸಿಗುವಂತ, ಆದ್ಯತೆ ಸಿಗುವಂತ ವಾತಾವರಣ ಆಗಬೇಕು ಅಂತ. ಹೆಚ್ಚು ನನಗೇನು ಮುಸಲ್ಮಾನರನ್ನು ಓಡಿಸಿ ಬಿಡಬೇಕು. ಇನ್ಫ್ಯಾಕ್ಟ್ ನಾನು ಈ ವಿಚಾರದೊಂದಿಗೆ ಯಾವಾಗಲೂ ಒಂದು ವಿರೋಧ ನಂದು ಇಟ್ಕೊಂಡೇ ಇದ್ದೀನಿ. ಈ ದೇಶದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಪರ್ಸೆಂಟ್ ಮುಸ್ಲಿಮ್ಸ್ ಇದ್ದಾರೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದು ಅರವತ್ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಹಿಂದೂಗಳಿದ್ದಾರೆ. ಎಪ್ಪತ್ತೈದು ಪರ್ಸೆಂಟ್ ಹಿಂದೂಗಳನ್ನ ಕೊಲ್ಲೋದಕ್ಕೆ ಮುಸಲ್ಮಾನರಿಗೆ ಆಗಲ್ಲ, ಇಂಪಾಸಿಬಲ್. ಅವ್ರು ಯಾವತ್ತೂ ಅದನ್ನು ಕನಸು ಕಾಣಬಾರದು. ಹಾಗೆ ಇಪ್ಪತ್ತಿಪ್ಪತ್ತೆರಡು ಪರ್ಸೆಂಟ್ ಇರುವಂತ ಮುಸಲ್ಮಾನರನ್ನ ಅರಬ್ಬಿ ಸಮುದ್ರಕ್ಕೆ ತಳ್ಳಲಿಕ್ಕೆ ಹಿಂದೂಗಳಿಗೂ ಆಗಲ್ಲ. ಇರೋದು ಒಂದೇ ಮೆಥಡ್, ಇಬ್ರು ಸಹಜವಾಗಿ ಹೊಂದ್ಕೊಂಡು ಹೋಗ್ಬೇಕು.
Peaceful coexistence.
ಆದ್ರೆ Absolutely, ಆದ್ರೆ ಯಾವುದು ಸಹಜತೆ? ಭಾರತ ಶ್ರೇಷ್ಠ ಎನ್ನುವ ಸಹಜತೆಯೊಳಗೆ ಒಂದಾಗಬೇಕು ಅಂತ. ನನ್ನ ಭಾರತ ಶ್ರೇಷ್ಠ, ಜಗತ್ತಿನ ಶ್ರೇಷ್ಠ ರಾಷ್ಟ್ರವಾಗಿ ನನ್ನ ಭಾರತ ಹೊಮ್ಮಬೇಕು, ಅದಕ್ಕೋಸ್ಕರ ನಾನು ಏನ್ ಬೇಕಿದ್ರೂ ಮಾಡ್ಲಿಕ್ಕೆ ಸಿದ್ಧ ಎನ್ನುವಂತ ಸಹಜ ಭಾವನೆಯೊಂದಿಗೆ ಇಬ್ರು ಒಂದಾಗ್ಬಿಟ್ರೆ ಯಾವ ಪ್ರಾಬ್ಲಮ್ಮು ಇಲ್ಲ ಅಂತ ನನಗನ್ಸುತ್ತೆ.
ಮುಸ್ಲಿಮರ ಮುಸ್ಲಿಮರ ಕಮಿಟ್ಮೆಂಟ್ ಮೇಲೆ ಯಾಕೆ ಡೌಟ್ ಇದೆ ನಿಮಗೆ?
ನನ್ನ ಕಲ್ಪನೆ ಇಲ್ಲಿದೆ.
ಭಾರತ ಶ್ರೇಷ್ಠ ರಾಷ್ಟ್ರವಾಗಬೇಕು ಅನ್ನುವ ಕಮಿಟ್ಮೆಂಟ್ ಮುಸ್ಲಿಮರಿಗೆ ಇಲ್ಲ ಅಂತ ಅನ್ಸುತ್ತಾ ನಿಮಗೆ?
ಅನುಭವದ ದೃಷ್ಟಿಯಿಂದ ಹೇಳಬಲ್ಲೆ ಅಷ್ಟೇ.
ಅಂದರೆ ನೀವು ನೀವು ಆ ಪ್ರಶ್ನೆಗಳು ಬಂದಾಗಲೆಲ್ಲ ನೀವು ಒಂದೇ ಮಾತ್ರ ಮಾಡ್ತೀರಾ, ಬೋಲ ಭಾರತ್ ಮಾತಾ ಕಿ ಜೈ ಅಂತೀರಾ. ಆ ರೀತಿಯಾಗಿ ಅವರ ದೇಶ ಪ್ರೇಮ ಮತ್ತು ದೇಶದ ಬಗೆಗಿನ ಕಮಿಟ್ಮೆಂಟನ್ನು ಕ್ವಶನ್ ಮಾಡೋ ಕೆಲಸ ಆಗುತ್ತೆ.
ನ- ನಾನು ಆ್ಯಕ್ಚುಲಿ ಪ್ರಶ್ನೆ ನಂದು ಹೇಗಿದೆ ಅಂತಂದ್ರೆ ಎಕ್ಸ್ಪೀರಿಯನ್ಸ್ನ ಆಧಾರದ ಮೇಲೆ ಹೇಳೋದು.
ಓಕೆ.
ನೀವು ಪ್ರತಿನಿತ್ಯ ಶುಕ್ರವಾರ ಬಂದ ತಕ್ಷಣ ಬೀದಿಗೆ ಬರ್ತೀರಿ. ಈಗ ಉದಾಹರಣೆಗೆ ಸಿ ಐ ಎ ಪ್ರೊಟೆಸ್ಟ್ ಬಂತು. ಸಿ ಐ ಎ ಪ್ರೊಟೆಸ್ಟ್ ಮಾಡಿದಾಗ ನಿಜವಾಗ್ಲೂ ಮುಸಲ್ಮಾನರಿಗೆ ಆಗ್ತಿದ್ದ ಸಮಸ್ಯೆ ಏನು? ಏನೂ ಇಲ್ಲ. ಹೊರದೇಶದಿಂದ ಬಂದಿರುವಂತ ಅಲ್ಲಿನ ಮೈನಾರಿಟಿಗಳಿಗೆ ಭಾರತದಲ್ಲಿ ಸಿಟಿಸನ್ ಕೊಟ್ಟು ಸಿಟಿಸನ್ಶಿಪ್ ಕೊಟ್ಟರೆ ಇಲ್ಲಿನ ಮುಸಲ್ಮಾನರಿಗೆ ಏನಕ್ಕೆ ಸಮಸ್ಯೆ ಆಗಬೇಕು? ಅಲ್ಲಿರುವಂತ ಹಿಂದೂಗಳು ತಾವು ಪರ್ಸಿಕ್ಯೂಟ್ ಆಗ್ತಿದ್ದಾರೆ, ಕ್ರಿಶ್ಚಿಯನ್ರು ಪರ್ಸಿಕ್ಯೂಟ್ ಆಗ್ತಿದ್ದಾರೆ, ಸಿಖ್ಖರು ಪರ್ಸಿಕ್ಯೂಟ್ ಆಗ್ತಿದ್ದಾರೆ. ಅವರನ್ನ ಇಲ್ಲಿ ಕರ್ಕೊಂಡು ಬಂದು ನಾವು ಸಿಟಿಸನ್ಶಿಪ್ ಕೊಟ್ರೆ ಇವ್ರಿಗೆ ಏನೂ ಸಮಸ್ಯೆ ಆಗಬಾರ್ದು ಅಂತ. ಆದರೆ ಪ್ರಾಬ್ಲಮ್ ಇರೋದು ಎಲ್ಲಿ ಅಂತಂದ್ರೆ ಮಿಸ್ಇನ್ಫಾರ್ಮ್ಡ್ ಆಗಿರುವಂತ ಅವರುಗಳು ಈ ಆಕ್ರಮಣದ ರೂಪ ತಾಳ್ಕೊಳ್ಳೋದಿದೆಯಲ್ಲ, ನೀವು ಶುಕ್ರವಾರ ಆದ ತಕ್ಷಣ ಕಲ್ ತಗೊಂಡು ಬೀಸೋದು ಯಾವುದರ ಮೇಲೆ? ಈಗ ಪ್ರತಿಭಟನೆ ನಾವು ಮಾಡ್ತೀವಿ, ಎಷ್ಟು ಪ್ರತಿಭಟನೆ ಮಾಡಲಿಲ್ಲ ಹಿಂದೂಗಳಾದವರು ಅಥವಾ ಯಾವುದೇ ವಿಚಾರಕ್ಕೆ ತಗೊಂಡಾಗ ಪ್ರತಿಭಟನೆ ಮಾಡಿದೀವಿ. ಹೆಚ್ಚಂದ್ರೆ ಕೈಯಲ್ಲಿ ಒಂದು ಪಂಜ್ ಹಿಡಿದಿರ್ತೀವಿ, ಇಲ್ಲ ಕ್ಯಾಂಡಲ್ ಹಿಡಿದು ಪ್ರತಿಭಟನೆ ಮಾಡ್ತೀವಿ, ಇಲ್ಲ ಹೋಗಿ ಟೌನ್ ಹಾಲ್ ಮುಂದೆ ನಿಂತ್ಕೊಂಡು ಸುಮ್ಮನೆ ಕೂತಿರ್ತೀವಿ. ಆದ್ರೆ ಈ ಪ್ರತಿಭಟನೆ ಅನ್ನೋ ನೆಪದಲ್ಲಿ ನೀವು ಭಾರತದ ಆಸ್ತಿ ಪಾಸ್ತಿಯನ್ನು ಧ್ವಂಸಗೊಳಿಸುವಾಗ ಅದು ಯಾರೇ ಇರಲಿ, ನನಗೆ ಆವಾಗ ಬಹಳ